ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಹಿಂದುಳಿದ ವರ್ಗಗಳ ನೇತಾರ ಎಂದೇ ಹೆಸರಾದ ಡಿ ದೇವರಾಜು ಅರಸುರವರು ತಮ್ಮ ಶೈಕ್ಷಣಿಕ ಹಾಗೂ ರಾಜಕೀಯ ರಂಗದಲ್ಲಿ ಹಿಂದುಳಿದ ವರ್ಗ ಹಾಗೂ ಕೆಳ ವರ್ಗಗಳಿಗೆ ಸೇರಿದ ಜನಸಾಮಾನ್ಯರ ಹಾಗೂ ಬಡ ವಿದ್ಯಾರ್ಥಿಗಳ ಭವಿಷ್ಯವು ಉಜ್ವಲವಾಗಿರಲೆಂದು ಆಶಿಸುತ್ತಾ ಬಂದವರು. ದೇವರು ಅರಸುರವರು ತಮ್ಮ ರಾಜಕೀಯ ಸಂದರ್ಭದಲ್ಲಿ ಇಡೀ karnataka ದಾದ್ಯಂತ ಬಡ ಕುಟುಂಬದಲ್ಲಿ ಹಾಗೂ ಹಿಂದುಳಿದ ವರ್ಗಗಳಿಂದ ಬಂದಂತಹ ಹಲವಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಲೆಂದು ವಸತಿ ಯೋಜನೆಗಳನ್ನು ಸ್ಥಾಪಿಸುವಲ್ಲಿ ಯಶಸ್ವಿಗೊಂಡು ಇಡೀ ದೇಶಕ್ಕೆ ಮಾದರಿಯಾದರು. ಮುಂಬರುವ ರಾಜಕೀಯ ವ್ಯಕ್ತಿಗಳಿಗೆ ಉತ್ತಮ ಮಾದರಿಯಾದವರು ಎಂದು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ವೀರಭದ್ರಯ್ಯ ಹಿರೇಮಠ ತಿಳಿಸಿದರು.
ಬೇರೆ ಬೇರೆ ನಾಯಕರಿದ್ದಾರೆ. ಬಹಳಷ್ಟು ಜನ ನಾವು ವಿದ್ಯಾರ್ಥಿ ನಿಲಯಗಳಲ್ಲಿ ಅಭ್ಯಾಸ ಮಾಡಿ ನಾವು ಉನ್ನತವಾಗಿರ್ತಕ್ಕಂಥ ಒಂದು ಹಂತಕ್ಕೆ ತಲುಪಿದೀವಿ ಅಂತೇಳಿ ನನಗೆ ಭಾವಿಸ್ತಾ ಇದ್ದೇನೆ. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ನಮ್ಮ ತಹಶೀಲ್ದಾರ್ ಸಹ ಇರ್ಬೋದು, ನಮ್ಮ ಬಸಪ್ಪ ಸಹ ಇರ್ಬೋದು, ನಮಗೆ ಗೊತ್ತಿರೋದಂಗೆ ಬಹಳಷ್ಟು ಜನರು ಏನಪ್ಪ ಅಂತಂದ್ರೆ ನನ್ನಿಂದ ಹಿಡ್ಕೊಂಡು ನಾನು ಸಹಿತವಾಗಿ ಹನ್ನೊಂದು ವರ್ಷಗಳ ಕಾಲ ವಿದ್ಯಾರ್ಥಿಗಳಲ್ಲಿ ಇದ್ಕೊಂಡು ಒಬ್ಬ ವಿದ್ಯಾರ್ಥಿಯಾಗಿ, ನಿಲಯ ಪಾಲಕನಾಗಿ, ನಿಲಯ ಮೇಲ್ವಿಚಾರಕನಾಗಿ, ಒಬ್ಬ ತಾಲೂಕಾಧಿಕಾರಿಯಾಗಿ ಇವತ್ತು ನಾವೇನಂತಂದ್ರೆ ಆ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅಂದ್ರೆ ಡಿ ದೇವರಾಜ್ ಅರಸು ಅಂತೇಳಿ ನಾವು ಆ ಹೆಮ್ಮೆಯಿಂದ ಹೇಳ್ಕೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಈ ನಮ್ಮ ಇಲಾಖೆಯಿಂದ ಸಾಕಷ್ಟು ಕಾರ್ಯಕ್ರಮಗಳು ಸಹಿತವಾಗಿದ್ದಾವೆ. ಅಭಿವೃದ್ಧಿ ನಿಗಮ ಮುಖಾಂತರವಾಗಿ ವಿವಿಧ ಯೋಜನೆಗಳಿದಾವೆ. ಜೊತೆಗೆ ನಮ್ಮ ಈ ವಿದ್ಯಾರ್ಥಿ ನಿಲಯ ಅಂತ ಬಂದಾಗ ನಾವಿವತ್ತು ಆರನೇ ತರಗತಿಯಿಂದ ತಿಳ್ಕೊಂಡು ಅವರು ಉನ್ನತವಾಗಿರ್ತಕ್ಕಂಥ ಶಿಕ್ಷಣದವರಿಗೆ ಇವತ್ತು ಮೆಟ್ರಿಕ್ ಪೂರ್ವ, ಮೆಟ್ರಿಕ್ ನಂತರದ ಬಾಲಕ ಬಾಲಕಿಯರ ಜೊತೆಗೆ ತಾಂತ್ರಿಕ ವಿದ್ಯಾರ್ಥಿ ನಿಲಯಗಳು, ಸ್ನಾತಕೋತ್ತರ ವಿದ್ಯಾರ್ಥಿ ನಿಲಯಗಳು, ಅದರ ಮುಖಾಂತರವಾಗಿ ಇವತ್ತು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಸುಮಾರು ಒಂದು ಸಾವಿರದಿಂದ ಇಟ್ಕೊಂಡು ಎಂಬತ್ತು ತೊಂಬತ್ತು ಸಾವಿರ ರೂಪಾಯಿವರೆಗೆ ನಾವೇನಪ್ಪ ಅಂತಂದ್ರೆ ಇವತ್ತು ವಿದ್ಯಾರ್ಥಿ ವೇತನವನ್ನ ಅವರವರ ಒಂದು ಕೋರ್ಸಿಗೆ ಅನುಗುಣವಾಗಿ ನಾವು ನೀಡ್ತಾ ಇದ್ದೇವೆ. ಹಾಗಾಗಿ karnataka ರಾಜ್ಯದಲ್ಲಿ ಇವತ್ತು ದಿವಸ ಸಾಕಷ್ಟು ವಿದ್ಯಾರ್ಥಿ ನಿಲಯಗಳ ಸಂಖ್ಯೆ ಜಾಸ್ತಿ ಇದೆ, ವಿದ್ಯಾರ್ಥಿಗಳು ಓದುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ. ಒಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ಇವರು ಹಾಕಿಕೊಟ್ಟಿರ್ತಕ್ಕಂಥ ಹತ್ತೊಂಬತ್ತು ನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ನಮಗೆ ಈಗೇನು ನಮ್ಮ ವಸತಿ ವಸತಿ ನಿಲಯಗಳನ್ನು ಪ್ರಾರಂಭ ಮಾಡಿದ್ರು, ಅಲ್ಲಿಂದ ಇಲ್ಲಿಯವರೆಗೆ ಸಾಕಷ್ಟು ವಿದ್ಯಾರ್ಥಿ ನಿಲಯಗಳು ಇವತ್ತು ಉಪಯೋಗವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ, ಉನ್ನತ ಮಟ್ಟವನ್ನು ಉನ್ನತ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಜೊತೆಗೆ ಕೆ ಎಸ್ ಐ ಎಸ್ ಅದನ್ನ ಟ್ರೈನಿಂಗ್ ಸಹಿತವಾಗಿ ನಾವು ನಮ್ಮ ಇಲಾಖೆ ಮುಖಾಂತರ ನಾವು ಕೊಡ್ತಾ ಇದ್ದೀವಿ. ಹೀಗೆ ವಿಭಿನ್ನವಾಗಿರ್ತಕ್ಕಂಥ ಯೋಜನೆಗಳ ಮುಖಾಂತರವಾಗಿ ಸಾಕಷ್ಟು ಇವತ್ತು ವಿದ್ಯಾರ್ಥಿಗಳಿಗೆ, ಜೊತೆಗೆ ರೈತಾಪಿ ವರ್ಗದವರಿಗೆ ಅಥವಾ ದೀನದಲಿತರಿಗೆ, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದವರಿಗೆ ಅವರಿಗೆ ನಿವೇಶನ, ಮನೆ ಕೊಡೋದ್ರ ಮುಖಾಂತರವಾಗಿ ಇವತ್ತು ಈ ನಮ್ಮ ಇಲಾಖೆ ಕಾರ್ಯನಿರ್ವಹಿಸಿಕೊಂಡು ಹೋಗ್ತಾ ಇದೆ.
ನಂತರ ಪುರಸಭೆ ಅಧ್ಯಕ್ಷರು ಮಾತನಾಡಿ, ದೇವರಾಜು ಅರಸುರವರು ರಾಜಕೀಯ ರಂಗದಲ್ಲಿ ನಡೆದು ಬಂದ ದಾರಿಯನ್ನು ನಮ್ಮ ಭಾಗದ ಶಾಸಕರು, ಸಂಸದರು ಹಾಗೂ ಸಚಿವರು ಪಾಲಿಸಿಕೊಂಡು ತಮ್ಮ ರಾಜಕೀಯ ರಂಗದಲ್ಲಿ ಶೈಕ್ಷಣಿಕ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳನ್ನು ನಿರ್ವಹಿಸುತ್ತಾ ಬಂದಿರುತ್ತಾರೆ. ಅವರು ಮಾಡಿದ ತ್ಯಾಗಗಳನ್ನು ನಾವು ಪ್ರತಿನಿತ್ಯ ಸ್ಮರಿಸಬೇಕು ಮತ್ತು ಅವರು ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ವರ್ಗ ಹಾಗೂ ದೀನದಲಿತ ವರ್ಗಗಳ ಕಲ್ಯಾಣವಾಗಲೆಂದು ವಸತಿ ನಿಲಯ ವ್ಯವಸ್ಥೆಯನ್ನು ಕಲ್ಪಿಸಿ ನಮ್ಮ ಶೈಕ್ಷಣಿಕ ಅಭಿವೃದ್ಧಿಗೆ ಬುನಾದಿ ಹಾಕಿದ ಮಹಾನ್ ವ್ಯಕ್ತಿ ಎಂದು ಕೊಂಡಾಡಿದರು.
ಈ ದಿನ ದಿವಂಗತ ದೇವರಾಜ್ ಅರಸು ಅವರ ನೂರ ಹತ್ತನೆಯ ಜನ್ಮದಿನದ ಪ್ರಯುಕ್ತ ಈ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನನ್ನ ಒಂದು ಪು- ಪುಣ್ಯ ಅಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ, ಈ ದಿನ ಇವತ್ತೇನಾದ್ರೂ ಒಬ್ಬ ಹಿಂದುಳಿದ ಜನಾಂಗದ ಅಲ್ಪಸಂಖ್ಯಾತರ ಒಬ್ಬ ಹುಡುಗ ಏನಾದ್ರೂ ಪುರಸಭೆ ಅಧ್ಯಕ್ಷ ಆಗ್ಬೇಕಂತ ಹೇಳಿದ್ರೆ, ಅದು ದೇವರಾಜ ಅರಸ ಅವರು ಕೊಟ್ಟಿರಂತಹ ಸ್ವಾತಂತ್ರ್ಯ ಹಾಗೂ ಅವರು ಕೊಟ್ಟಿರೋ ರೂಪಿಸಿದಂತ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಾನು ಭಾವಿಸ್ತೇನೆ. ಹಾಗೆ ಇವತ್ತೇನಾದ್ರೂ ಈ ಸಮಾಜ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಎಲ್ಲರಿಗೂ ಒಂದು ಅವಕಾಶ ಸಿಗ್ಬೇಕಂತ ಹೇಳಿದ್ರೆ, ದೇವರಾಜ ಅರಸ ಅವರ ಕೊಡುಗೆ ಯಾವ ತರ ಅಂತ ಹೇಳಿದ್ರೆ, ನಾವು ದೇವರಾಜ ಅರಸ ಸಾಹೇಬರಿಗೆ ನಾವು ನೋಡ್ಲಿಲ್ಲ. ಆದ್ರೆ ಅವರ ಒಂದು ರೂಲ್ಸ್, ಅವರಂತ ನಡೆದಂತ ದಾರಿಗಳಲ್ಲಿ ನಮ್ಮ ಸಂಸದರಾದ ತುಕಾರಾಮ್ ಸಾಹೇಬರು ಹಾಗೂ ಅನ್ನಪೂರ್ಣಕ್ಕ ಅವರು, ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಅವರ ಒಂದು ಕಾರ್ಯವೈಖರಿ ನೋಡಿ ನಮಗೇನನ್ಸ್ತದೆ ಅಂತ ಹೇಳಿದ್ರೆ, ಇವತ್ತು ಸಂಡೂರು ತಾಲೂಕಲ್ಲಿ ಇವತ್ತು ಒ ಬಿ ಸಿ ಒಂದು ಎಜುಕೇಶನ್ಗೆ ನಮ್ಮ ತುಕಾರಾಮ್ ಸಾಹೇಬರು ಕೊಟ್ಟಂತ ಕೊಡುಗೆ ಅದು ಯಾರು ನಾವು ಕಣ್ಣಾಗಿ ನೋಡಲಿಕ್ಕೆ ಕೂಡ ಆಗೋದಿಲ್ಲ. ಯಾಕಂತ ಹೇಳಿದ್ರೆ, ಅವ್ರು ನೋಡಿ ಯಾವ ತರ ಒಂದು ಎಜುಕೇಶನ್ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಪ್ರತಿಯೊಂದು ಒ ಬಿ ಸಿ ಹಾಸ್ಟೆಲ್, ಪ್ರತಿಯೊಂದು ಒ ಬಿ ಸಿ ವರ್ಗಕ್ಕೆ ಅವ್ರು ಕೊಟ್ಟಿರೋ ಕೊಡುಗೆ ಯಾ ಒಂಥರ ರೆವಲ್ಯೂಷನ್. ರೆವಲ್ಯೂಷನ್ ಅಂತ ಹೇಳಿದ್ರೆ ಇಡೀ ಹಿಸ್ಟ್ರಿ ಫ್ಯೂಚರ್ ಅಲ್ಲಿ ಕೂಡ ನೆನ್ಪಿಟ್ಕೊಂತದೆ. ಅವ್ರು ಕೊಟ್ಟಿರೋ ಹಾಸ್ಟೆಲ್ಸ್, ಅವ್ರು ಕೊಟ್ಟಿರೋ ಎಜುಕೇಶನ್, ಅವ್ರು ಕೊಟ್ಟಿರೋ ಫೈನಾನ್ಸ್, ಯಾವ್ದೋ ಪೊಲಿಟಿಕಲ್ ಫ್ರೀಡಮ್ ಎಲ್ಲದಕ್ಕೂ ಡೈಲ್ಯೂಟ್ ಮಾಡಿ ಸಾಮಾನ್ಯ ಜನರಿಗೆ ಅಧಿಕಾರ ಸಿಗ್ತದೆ ಅಂತ ಹೇಳಿದ್ರೆ, ಅದು ನಾನು ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳಿ ಇಷ್ಟಪಡ್ತೀನಿ. ಅದು ಸನ್ಮಾನ್ಯ ತುಕಾರಾಮ್ ಸಾಹೇಬರು. ಅದೇ ಪ್ರಕ್ರಿಯೆ ಈಗ ನಮ್ಮ ಶಾಸಕರಾದ ನಮ್ಮ ಅನ್ನಪೂರ್ಣ ಅಕ್ಕ ಅವರು ನಿಭಾಯಿಸ್ಕೊಂಡು ಹೋಗ್ತಿರೋದಕ್ಕೆ ನಮ್ಗೆ ಒಂದು ಹೆಮ್ಮೆ ಆಗ್ತದೆ.
ಅಧಿಕಾರ ಎಲ್ರಿಗೂ ಸಿಗ್ತದೆ, ಅಧಿಕಾರ ಸಿಗೋದೇನು ದೊಡ್ಡದೇನಲ್ಲ. ಬಟ್ ಅದಿ ಸಿಕ್ಕಿರ್ತಕ್ಕಂಥ ಅಧಿಕಾರವನ್ನ ದೀನ ದಲಿತರಿಗೆ ಕೊಟ್ಟ, ದೀನ ದಲಿತರಿಗೆ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಿಸೋದಿದೆಯಲ್ಲ ಆ ಅಧಿಕಾರವನ್ನ, ಅದು ದೊಡ್ಡ ಗುಣ. ಅಂತ ದೊಡ್ಡ ಗುಣನ ನಮ್ಮ ದೇವರಾಜ ಅರಸರವರು ಅವರ ಸಣ್ಣ ಚಿಕ್ಕ ವಯಸ್ಸಿನಲ್ಲೇ ಅದನ್ನ ಮೈಗು ಮೈಗೂಡಿಸ್ಕೊಂಡಿರೋದ್ರಿಂದ ಇವತ್ತಿನ ದಿನ ಅವ್ರು ನೂರ ಹತ್ತನೇ ಜನ್ಮ ದಿನಾಚರಣೆಯನ್ನು ಬಹಳ ವಿಶೇಷವಾಗಿ ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಅವರು ಮಾಡಿದಷ್ಟ ಕೆಲಸಗಳನ್ನ ನಾವು ಹೇಳ್ತಾ ಹೋದ್ರೆ ಇವತ್ತಿನ ದಿನ ಪೂರ್ತಿ ಸಾಲೋದಿಲ್ಲ. ಅಷ್ಟು ಮಹಾನ್ ಕಾರ್ಯಗಳನ್ನ ನಮ್ಮ ರಾಜ್ಯಕ್ಕೆ ಅವರು ಕೊಡುಗೆಯಾಗಿ ನಿಂತಿದ್ದಾರೆ. ರಾಜಕಾರಣಿಗಳಿಗೆ ಮಾದರಿಯಾಗಿ ನಿಂತಿರ್ತಕ್ಕಂಥ ವ್ಯಕ್ತಿ ಅವರು. ನಮ್ಮ ನಾವು ಇವತ್ತಿನ ದಿನ ಆ, ನಾರಿಹಳ್ಳ ನೀರು ಕುಡಿತೀವಿ ಅಂದ್ರೆ ಅದಕ್ಕೆ ನಾವು ಅವ್ರನ್ನ ನೆನೆಸ್ಬೇಕು. ಅವ್ರು ಬಂದು ಶಂಕುಸ್ಥಾಪನೆ ಮಾಡ್ತಾರೆ. ನಾರಿಹಳ್ಳ ನಮ್ಮ ಸಂಡೂರಿನ ಒಂದು ಹೆಮ್ಮೆ, ಮಾನಸ ಸರೋವರ ಅಂತೀವಿ. ಅದನ್ನ ಅವರು ನಮ್ಗೆ ಲೋಕಾರ್ಪಣೆ ಶಂಕುಸ್ಥಾಪನೆ ಮಾಡಿ ನಮ್ಗೆ ಇವತ್ತಿನ ದಿನ ನಮ್ಗೆ ಜೀವನದಿಯಾಗಿ ಅವರು ನಮ್ಗೆ ಕೊಟ್ಟಿದ್ರೆ. ಅವ್ರು ನಮ್ಮ ಸಂಡೂರಿಗೆ ಅವ್ರಿಗೂ ಅವಿನಾಭಾವ ಸಂಬಂಧ. ನಾವು ಇವತ್ತಿನ ದಿನ ಅವ್ರು ನೆನಿಬೇಕು ಈ ವಿಚಾರವಾಗಾದ್ರೂ ಸಂಡೂರು ಜನತೆ. ಅದರ ಜೊತೆಗೆ ಮೈಸೂರನ್ನ karnataka ರಾಜ್ಯ ಅಂತ ಮಾಡಿರ್ಬೋದು, ಜೀತ ಪದ್ಧತಿಯನ್ನ ನಿರ್ಮೂಲನೆ ಮಾಡೋದಾಗಿರ್ಬೋದು, ಮಲವೋರು ಪದ್ಧತಿಯನ್ನ ನಿರ್ಮೂಲನೆ ಮಾಡೋದಾಗಿರ್ಬೋದು, ಹಾಸ್ಟೆಲ್ಗಳನ್ನ ತೆಗೆಯುವಂಥದ್ದಾಗಿರ್ಬೋದು. ಹಾಸ್ಟೆಲ್ಗಳ ಬಗ್ಗೆ ಒಂದು ಮಾತು ಹೇಳಲೇಬೇಕು. ನಾನು ಆ, ಪ್ರತಿ ತಿಂಗಳು ಎರಡು ಮೂರು ಹಾಸ್ಟೆಲ್ ವಿಸಿಟ್ ಮಾಡ್ತಾ ಇರ್ತೀನಿ. ನೀವು ಹೋಗಿ ನೋಡ್ಬೇಕು ಹಾಸ್ಟೆಲ್ಗಳನ್ನ. ಎಷ್ಟು ಮಾದರಿ ಹಾಸ್ಟೆಲ್ಗಳನ್ನ ನಮ್ಮ ಸಂಡೂರಲ್ಲಿ ಮಾನ್ಯ ಶಾಸಕರು ಮತ್ತೆ ಸಂಸದರು ನಿರ್ಮಾಣ ಮಾಡಿದಾರೆ ಅಂದ್ರೆ ಹೋಗಿ ನೋಡೋದಕ್ಕೆ ಒಂದು ಖುಷಿ, ಒಂಥರ ಪ್ರೇಕ್ಷಣೀಯ ಸ್ಥಳಗಳಾಗ್ಬಿಟ್ಟು ನಮ್ಮ ಹಾಸ್ಟೆಲ್ಗಳು ಹೋಗಿ ನೋಡಿರ್ಬೇಕಿತ್ತು. ಮತ್ತೆ ಅಲ್ಲಿನ ಮೆನು ಐತಲ್ಲ, ನಾವು ಅಷ್ಟು ಶಿಸ್ತಿನ ಮೆನು ನಮ್ಮ ಮನೆಯಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಅಷ್ಟು ಶಿಸ್ತಿನ ಊಟದ ಮೆನುವನ್ನ ನಮ್ಮ ವಿದ್ಯಾರ್ಥಿಗಳು ಇವತ್ತಿನ ದಿನ ಆ, ಪಡೀತಾ ಇದ್ರೆ ಆ, ಅವರು ಮಾನಸಿಕವಾಗಿಯೂ ಮತ್ತೆ ದೈಹಿಕವಾಗಿಯೂ ಶೈಕ್ಷಣಿಕವಾಗಿಯೂ ಎಲ್ಲಾ ರೀತಿಯಲ್ಲೂ ಸಹ ಸದೃಢರಾಗಿ ಭವ್ಯ ಭಾರತದ ಪ್ರಜೆಗಳಾಗಿ ಅವರು ಬೆಳೀತಾ ಇದ್ದಾರೆ. ಅದು ಬಹಳಷ್ಟು ಖುಷಿ ತರ್ತಕ್ಕಂಥ ವಿಚಾರ.
ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಅನಿಲ್ ಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಐಆರ್ ಅಕ್ಕಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಡಗಿನ ಬಸಪ್ಪ, ನಿವೃತ್ತ ಉಪನ್ಯಾಸಕ ಮಸೂತಿ, ನೌಕರರ ಸಂಘದ ಅಧ್ಯಕ್ಷ ಸಿದ್ದಣ್ಣ ಯಳವಾರ ಹಾಗೂ ಇತರ ಇಲಾಖೆ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಳ್ಳೆಕರ್, A to Z T V, Sandur taluk. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.